ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿ ಸಂತೆ ವಿಡಿಯೋ ನಿಮಗೆ ಎಲ್ಲ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಅಣ್ಣ.
ಹನುಮಂತ. ಅಣ್ಣ ನಿಮ್ದು ಊರು?
ಊರು ಸುರ್ಪುರ ಅಣ್ಣ.
ಸುರಪುರ.
ಹಾ
ಅಣ್ಣ ಇಲ್ಲಿ ಹುಣಸಗಿ ಸಂತೆ ಕೋಳಿ ತಂದಿದ್ದೀರಾ?
ಹೌದಣ್ಣ, ತಂದೆ ಕೋಳಿ.
ಎಷ್ಟು ತಂದಿರಣ್ಣ ಕೋಳಿ?
ಒಂದು ಕೋಳಿ ನೋಡೋಣ, ಕೋಳಿ ಇದ್ದಂಗ ಸಾವಿರ ಏಳ್ನೂರ ಐವತ್ತು, ಎಂಟ್ನೂರು, ಒಂಬೈನೂರು.
ಕೋಳಿ ಇದ್ದಂಗ ಅಣ್ಣ ಇದು ನೀವು ತಂದಿರೋ ಕೋಳಿ ರೇಟ್ ಏನ್ ಹೇಳ್ತೀರಾ?
ಯಾವ ಇದ್ರಣ್ಣ?
ಹಾ ಅಣ್ಣ,
ಇದು ಹನ್ನೆರಡು ನೂರು ರೂಪಾಯಿ ನೋಡ್ರಣ್ಣ, ಹನ್ನೆರಡು ನೂರು.
ಹನ್ನೆರಡು ನೂರು.
ಹೌದ್ರಣ್ಣ.
ಕೊಡೋದಣ್ಣ?
ಹಾ, ಕೋಳಿ ಸಾವಿರ ರೂಪಾಯಿ ಕೊಟ್ಬಿಡ್ತಾನ.
ಕೊಡೋದು ಫೈನಲ್ ಸಾವಿರ ರೂಪಾಯಿ ಆದ್ರೆ ಫೈನಲ್ ಬಿಡ್ತೀರಾ?
ಹೌದಾ, ಸತ್ಯ ಬಂದಣ್ಣ ಕೋಳಿ.
ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
Nine double two double zero double six three five eight.
Okay ಅಣ್ಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಹುಲಗಣ.
ಅಣ್ಣ ಇಲ್ಲಿ ಹುಣಸಗಿ ಸಂತೆ ಕೋಳಿ ತಂದಿದ್ದೀರಾ, ಎಷ್ಟಿದೆ ಕೋಳಿದು?
ಕೋಳಿ ಸಾವಿರ ರೂಪಾಯಿ ಅಂದ್ರೆ
ಸಾವಿರ ರೂಪಾಯಿಗೆ ಒಂದು.
ಒಂದು.
ನಾಲ್ಕು ಕೋಳಿ ತಂದಿದ್ದೀರಾ?
ಆ ಹಾ, ನಾಲ್ಕು ಕೋಳಿ ತಂದೆ.
ನಾಲ್ಕು ಕೋಳಿ ತಂದಿದ್ದೀರಾ? ಅಣ್ಣ ಫೈನಲ್ ಏನ್ ಹೇಳ್ತೀರಾ ಕೊಡೋದು?
ಕೊಡೋದ ಸ ಒಂಬೈನೂರು ರೂಪಾಯಿ ಅಂದ್ರೆ.
ಒಂಬೈನೂರು ಫೈನಲ್. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
Eight zero eight zero ಮತ್ತೆ ಮತ್ತೆ seven three seven three double five one zero double eight.
ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಮೈಬೂಬ್ ಅಂತ.
ಮೈಬೂಬ್.
ಹಾ
ಅಣ್ಣ ಇಲ್ಲಿ ಹುಣಸಗಿ ಸಂತೆಗೆ ಬಂದಿದ್ದೀವಿ.
ಹಾ
ಇಲ್ಲಿ ಕೋಳಿಗಳು ನಿಮ್ಮ ನಿಮ್ಮ ಹತ್ರ ಎಷ್ಟಿದೆ ಕೋಳಿ?
ಎರಡು ಕೋಳಿ ಇದೆ, ಉಳ್ಕಿದ್ದು ನಮ್ದೆಲ್ಲ ನಮ್ ಗ್ರೂಪ್ ಇದು.
ಅಣ್ಣ ಇವು ಎರಡು ಕೋಳಿ ರೇಟ್ ಏನ್ ಹೇಳ್ತಾ ಇದ್ದೀರಾ?
ಎರಡು ಕೋಳಿ ರೇಟು ಸಾವಿರ ರೂಪಾಯಿ
ಸಾವಿರ ರೂಪಾಯಿ ಅಣ್ಣ. ಅಣ್ಣ ಫೈನಲ್ ಕೊಡೋದು
ಫೈನಲ್ ಕೊಡೋದು ಆಯ್ತಣ್ಣ. ಇದು ಒಂಬೈನೂರು ಕೊಡ್ತೀನಿ ನೋಡೋಣ, ಫೈನಲ್ ಬಿಡ್ತೀನಿ.
ಒಂಬೈನೂರು ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
Mobile number double nine zero one five one double five one three.
Okay friends, ಈ ಮೈಬೂಬ್ ಅನ್ನೋರ್ ನಂಬರ್ ನಾನು ಡಿಸ್ಪ್ಲೇ ಕೊಡ್ತೀನಿ. ನಿಮ್ಗೆ ಏನಾದ್ರು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ, ಈ ಸಂತೆ ಬಗ್ಗೆ ಮಾಹಿತಿ ಬೇಕಾದ್ರೆ ಇವರಿಂದ ನೀವು ಕೇಳಿ ಪಡಿಬಹುದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಪಂಪಣ್ಣ ರೀ.
ಪಂಪಣ್ಣ.
ಹಾ ರೀ.
ಅಣ್ಣ ನಿಮ್ಮ ಊರು?
ಸುರ್ಪೂರ್.
ಸುರ್ಪುರ್.
ಹಾ ರೀ.
ಫ್ರೆಂಡ್ಸ್ ಇಲ್ಲಿ ನಮ್ಮ ಹಳೆ ಸಬ್ಸ್ಕ್ರೈಬರ್ ಇವರು ಪಂಪಣ್ಣ ಅಂತ.
ಹಾ ರೀ.
ಇವರು ಪ್ರತಿ ಸಂತೆಯಲ್ಲಿ ನಿಮ್ಗೆ ದೇವದುರ್ಗ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಲಿಂಗಸೂರು ತಾಲೂಕಲ್ಲಿ ಸುತ್ತಮುತ್ತ ಎಷ್ಟು ಸಂತೆಗಳೇ ಆಗುತ್ತೆ ಆ ಸಂತೆಯಲ್ಲಿ ಇವರು ನಿಮ್ಗೆ ಸಿಗುತ್ತಾರೆ. ನಿಮ್ಗೆ ಏನಾದ್ರು ನಾಟಿ ಕೋಳಿಗಳು ತಗೋಬೇಕಾದ್ರೆ ಇವರು ಇವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿಯೊಂದು ಕೋಳಿ ನಿಮ್ಗೆ ಕಡಿಮೆ ದರದಲ್ಲಿ ಕೊಡಿಸ್ತಾರೆ. ಅಣ್ಣ ಈ ಕೋಳಿಗಳು ತಂದಿದ್ದೀರಾ, ಏನ್ ರೇಟ್ ಹೇಳ್ತೀರಾ
ಇವು ಹನ್ನೆರಡು ನೂರಕ್ಕೊಂದು ಹದಿನೈದು ನೂರಕ್ಕೊಂದು ಹೇಳ್ತೀವಿ ರೀ.
ಅಣ್ಣ?
ಹದಿನೈದು ನೂರಕ್ಕೊಂದು ಒಂದ್ರಿ.
ಹದಿನೈದು ನೂರಕ್ಕೆ ಒಂದು.
ಹಾ ರೀ.
ಆ ಕೊಡೋದಣ್ಣ
ಕೊಡದ ಕೊಡದ ಹನ್ನೆರಡು ನೂರಕ್ಕೊಂದು ಕೊಡ್ತೀವಿ ರೀ.
ಹನ್ನೆರಡು ನೂರಕ್ಕೊಂದಾದ್ರೆ ಬಿಡ್ತೀರಾ?
ಹಾ, ಕೆ ಜಿ ಲೆಕ್ಕನ ಕೊಡ್ತೀವಿ ರೀ.
ಓಕೆ ಅಣ್ಣ. ಅಣ್ಣ ಈಗ ನಾಟಿ ಕೋಳಿಗಳು ನಿಮ್ಮ ಹತ್ರ ಬಹಳ ಸಿಗ್ತವೆ.
ಹಾ ರೀ.
ನಾಟಿ ಕೋಳಿಗಳು, ಜವಾರಿ ಕೋಳಿ ಜಾಸ್ತಿ ಸಿಗ್ತವೆ ನಿಮ್ ಕಡೆ.
ಜಗ್ಗಿ ಸಿಗ್ತಾವ್ರಿ, ಸಿಗ್ತಾವ ಸಿಗ್ತಾವ್ರಿ ಸಿಗ್ತಾವ್ರಿ.
ಅಣ್ಣ ನೀವು ಜೋಡಿ ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
ಕಾಟ ಲೆಕ್ಕ ಅಂದ್ರೆ ಜೋಡಿ ಲೆಕ್ಕ ಅಂದ್ರೆ ಐದ್ ಸಾವಿರ ರೂಪಾಯಿ ಜೊತೆ ಕೊಡ್ತೀವ್ರಿ. ಐದ್ ಸಾವಿರ ರೂಪಾಯಿ ಜೊತೆ ಜೊತೆ ಜಾತಿ ಕೋಳಿ.
ಐದ್ ಸಾವಿರಕ್ಕೆ ಜೊತೆ ಹುಂಜಗಳು, ಹುಂಜಗಳು ಕೋಳಿಗಳು
ಹಾ, ಹುಂಜಗಳು. ಕೋಳಿಗಳಿಗೆ ಅಂದ್ರೆ ಎರಡ್ ಸಾವಿರ ರೂಪಾಯಿ ಜೊತೆ ಕೊಡ್ತೀವ್ರಿ, ಸಾವಿರಕ್ಕೆ ಒಂದೊಂದು.
ಎರಡ್ ಸಾವಿರ ರೂಪಾಯಿ ಜೊತೆ. ಅಂದ್ರೆ ಜಾತಿ ಕೋಳಿಗಳಿಗೆ ಹೇಳ್ತಾ ಇದ್ದೀರಾ ನೀವು.
ಹಾ, ಜಾತಿಗಳು.
ಓಕೆ ಫ್ರೆಂಡ್ಸ್.
ಇವರೆಲ್ಲ ಕೋಳಿ ವ್ಯಾಪಾರ ಮಾಡ್ತಾರೆ. ಪ್ರತಿ ಸಂತೆಯೆಲ್ಲ ಇವರು ಹೋಗಿ ವ್ಯಾಪಾರ ಮಾಡ್ತಾರೆ. ನಿಮ್ಗೆ ಏನಾದ್ರೂ ನಾಟಿ ಕೋಳಿಗಳು ಬೇಕಾದ್ರೆ ತಗೋಬಹುದು. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
Nine double zero eight six one double four zero four.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನಿಮ್ ಹೆಸರು?
ನಮ್ಮ ಹೆಸರು ದೇವರಾಜ್ ಅಂತ.
ದೇವರಾಜ್. ಅಣ್ಣ, ಇದು ಹುಂಜ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದು ಎರಡೂವರೆ ಸಾವಿರ ಹೇಳಿದ್ರು.
ಎರಡೂವರೆ ಸಾವಿರ. ಅಣ್ಣ, ಎಷ್ಟು ವಯಸ್ಸಿಂದ ಇದೆ ಇದು ಹುಂಜ?
ಆ ಒಂದ ವರ್ಷದಿಂದ ಆಗ್ಬೋದ್ರಿ.
ಒಂದ್ ವರ್ಷದ್ದು. ಇನ್ನು ಪಟ್ಟ ಹುಂಜ ಐತೆ.
ಹಾ.
ಅಣ್ಣ, ಇದು ಹುಂಜ ಫೈನಲ್ ಏನ್ ಹೇಳ್ತೀರಾ ಕೊಡೋದು?
ಕೊಡೋದು ನೋಡಿ ಸರ್, ನಾವ್ ಎರಡೂವರೆ ಸಾವಿರ ಹೇಳಿದ್ರೆ ಎರಡ್ ಸಾವಿರದ ಎರಡ್ನೂರ ಆದ್ರೆ ಕೊಡ್ತೀವಿ.
ಎರಡ್ ಸಾವಿರದ ಇನ್ನೂರ ಆದ್ರೆ ಫೈನಲ್ ಬೀಳ್ತೀರಾ?
ಹಾ.
ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
Seven three four nine one two six seven four six.
Friends, ಇಲ್ಲೆಲ್ಲ ಕೋಳಿ ಸಂತೆ ವಿಡಿಯೋ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.